ವಿದ್ಯುತ್ ಬಿಲ್ ಪಾವತಿಸಲು ಕಚೇರಿಗಳಿಗೆ ತೆರಳಲು ಬಿಡುವು ಇಲ್ಲವೇ?
ಬೆಸ್ಕಾಂ Mithra
ಮೊಬೈಲ್ ಅಪ್ಲಿಕೇಶನ್ ಮೂಲಕ ನಿಮ್ಮ ವಿದ್ಯುತ್ ಬಿಲ್ಲನ್ನು ಕ್ಷಣದಲ್ಲೇ ಪಾವತಿಸಬಹುದಾಗಿದೆ. ಈ ಅಪ್ಲಿಕೇಶನನ್ನು ಯಾವ ರೀತಿ ಉಪಯೋಗಿಸಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿಮ್ಮ ಮೊಬೈಲ್ನಲ್ಲಿ ಆ್ಯಪ್ ಸ್ಟೋರ್ ಅಥವಾ ಪ್ಲೇಸ್ಟೋರನ್ನು ಓಪನ್ ಮಾಡಿ. ಸರ್ಚ್ ಬಾರ್ನಲ್ಲಿ ಬೆಸ್ಕಾಂ Mithra ಅಂತ ಟೈಪ್ ಮಾಡಿ. B E S C O M M I T H R A ಅಂತ ಸರ್ಚ್ ಮಾಡಿದ್ರೆ ಈ ಥರ ನಿಮಗೆ ಒಂದು ಅಪ್ಲಿಕೇಶನ್ ಸಿಗುತ್ತೆ, ಬೆಸ್ಕಾಂ Mithra ಅಂತ. ಇದನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಂತರ ಓಪನ್ ಮಾಡಿ. ಓಪನ್ ಮಾಡಿದ ನಂತರ ನಿಮಗೆ ಈ ಥರ ಇಂಟರ್ಫೇಸ್ ಸಿಗುತ್ತೆ. ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಓದ್ಕೊಂಡು ರೈಟ್ ಮಾಡಿ ಕ್ಲಿಕ್ ಮಾಡಿ ಲಾಗಿನ್ ಕೊಟ್ಟರೆ ನಿಮಗೆ ಫೋನ್ ನಂಬರ್ ಕೇಳುತ್ತೆ.
ಇಲ್ಲಿ ಫೋನ್ ನಂಬರ್ ಎಂಟರ್ ಮಾಡಿ.
ಒ ಟಿ ಪಿನ ಎಂಟರ್ ಮಾಡಿ.
ಒ ಟಿ ಪಿ ಬರುತ್ತೆ. ಒ ಟಿ ಪಿ
ಎಂಟರ್ ಮಾಡಿ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಆ್ಯಡ್ ಅಕೌಂಟ್ ಅಂತ ಕೇಳ್ತಾ ಇದೆ. ಆ್ಯಡ್ ಅಕೌಂಟ್ ಮೇಲೆ ಪ್ರೆಸ್ ಮಾಡಿ. ಇಲ್ಲಿ ಓನರು ಅಥವಾ ಟೆನೆಂಟು ಅಥವಾ ಬಿಲ್ಡರು, ಲ್ಯಾಂಡ್ ಓನರು ಈ ಥರ ಕೇಳುತ್ತೆ. ಅಲ್ಲಿ ನೀವು ಯಾವುದು ಅದನ್ನು ಸೆಲೆಕ್ಟ್ ಮಾಡಿ. ನಾನು ಓನರ್ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನಿಕ್ ನೇಮ್ ಅಂತ ಇರೋ ಹತ್ರ ನಿಮ್ಮ ಹೆಸರು ಎಂಟರ್ ಮಾಡಿ. ನಂತರ ಅಕೌಂಟ್ I D ಅಂದರೆ ನಿಮ್ಮ Electricity ಬಿಲ್ಲಲ್ಲಿ ಅಕೌಂಟ್ I D ಅಂತ ಆರು ನಂಬರ್ದು ಒಂದು ನಂಬರ್ ಇರುತ್ತೆ. ಆ ನಂಬರ್ ಎಂಟರ್ ಮಾಡಿದ್ರೆ ನಿಮಗೆ ಸಕ್ಸಸ್ಫುಲ್ಲಿ ಅಕೌಂಟ್ ಆ್ಯಡೆಡ್ ಅಂತ ಬರುತ್ತೆ. ನಂತರ ಇಲ್ಲಿ ವ್ಯೂ ಬಿಲ್ ಅಂತ ಇದೆ, ಗ್ರೂಪ್ Pay ಅಂತ ಇದೆ, Pay ಬಿಲ್ ಅಂತ ಇದೆ. ಇಲ್ಲಿ ವ್ಯೂ ಬಿಲ್ ಪ್ರೆಸ್ ಮಾಡಿ. ನಿಮ್ಮದು ಬ್ಯಾಲೆನ್ಸ್ ಎಷ್ಟಿದೆ ಅಂತ ತೋರಿಸುತ್ತೆ, ಮತ್ತು ಯಾರ ಹೆಸರಲ್ಲಿದೆ ಎಲ್ಲ ನಿಮ್ಮ ಬಿಲ್ ಡೀಟೇಲ್ಸ್ ಟೋಟಲ್ ಆಗಿ ತೋರಿಸುತ್ತೆ. ಎಷ್ಟು ಕಿಲೋವ್ಯಾಟ್ ಸರ್ವಿಸ್ ತೊಗೊಂಡಿದ್ದೀರಾ, ಫಿಕ್ಸೆಡ್ ಚಾರ್ಜಸ್ ಎಷ್ಟು ಹಾಕಿದ್ದಾರೆ, ಟ್ಯಾಕ್ಸ್ ಎಷ್ಟು ಬಂದಿದೆ, ಪ್ರತಿಯೊಂದು ತೋರಿಸುತ್ತೆ ಇದರಲ್ಲಿ. ನಂತರ ನೀವು ಕೆಳಗಡೆ Pay ಬಟನ್ನ ಕ್ಲಿಕ್ ಮಾಡಿದ್ರೆ ಅಲ್ಲಿ ಎಂಟರ್ ಅಮೌಂಟ್ ಅಂತ ಕೇಳುತ್ತೆ. ನಾನು ಮೈನಸ್ ಒಂದು ಇರೋದ್ರಿಂದ ಒಂದು ಹತ್ತು ರೂಪಾಯಿ ಹಾಕಿ ನಿಮ್ಗೆ ತೋರಿಸ್ತೀನಿ. ಕಂಟಿನ್ಯೂ ಕ್ಲಿಕ್ ಮಾಡಿ, ಅಮೌಂಟು ಎಂಟರ್ ಮಾಡಿ.
ಪೇಮೆಂಟ್ ಆಪ್ಷನ್ ಸೆಲೆಕ್ಟ್ ಮಾಡಿ. ನಾನು ಯು ಪಿ ಐ ಸೆಲೆಕ್ಟ್ ಮಾಡಿದ್ದೀನಿ. ಅದರಲ್ಲಿ Phonepe ಸೆಲೆಕ್ಟ್ ಮಾಡಿದ್ದೀನಿ. Phonepe ಸೆಲೆಕ್ಟ್ ಮಾಡಿದ ತಕ್ಷಣ ನಿಮಗೊಂದು ಮೆಸೇಜ್ ಬರುತ್ತೆ, Phonepe ಲಿಂಕ್. ಅದನ್ನ ಕ್ಲಿಕ್ ಮಾಡಿದ್ರೆ ಡೈರೆಕ್ಟು ನಿಮಗೆ Pay ಮೆನುಗೆ ಹೋಗುತ್ತೆ.
Pay ಕೊಡಿ.
ನಂತರ ಪಾಸ್ವರ್ಡ್ ಹಾಕ್ಬಿಟ್ಟು ನೀವು Pay ಮಾಡ್ಬೋದು ಅಮೌಂಟು. ನೀವು Pay ಮಾಡಿದ ನಂತರ ಇಲ್ಲಿ ಸಕ್ಸಸ್ಫುಲ್ ಅಂತ ಬರುತ್ತೆ. ಅಲ್ಲಿ ನೋಡ್ಕೋಬೋದು ನೀವು ಎಷ್ಟು Pay ಮಾಡಿದ್ದೀರಾ ಅಂತ. ಅಲ್ಲಿ ರೆಸಿಪ್ಟ್ ಬೇಕಾದರೂ ಡೌನ್ಲೋಡ್ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗಲಿ. Thank you very much.